ಅಲ್ಲಿ ಮುಂದೆ ತೋರಿಸ್ತೀನಿ ಬಾ.
ಆ ಕಡೆ ಬರ್ತಾನೆ.
ಅಲ್ಲಿ ಮ್ಯಾಗ ಹೋಗು.
ಹೀರಾ ಹೈ ಸುಬ್ಬ ಬಾ. ಹಿಡ್ಕೊ. ಹಾಯ್. ನೋಡ್ರಿ, ಹಸು ಬಂದ್ಬಿಡ್ತು ಕಾಳೇಶ್ವರ ಬುಗ್ಗದಾಗ. ನೋಡ್ರಿ, ಎಷ್ಟು ಚಂದ ನೋಡ್ರಿ ಕಾಳೇಶ್ವರ ಬುಗ್ಗದಾಗ. ನಮ್ಮ ಈಶ್ವರ ಬಂದ. ಇದು ಕಾಳೇಶ್ವರ ಗುಡಿ ನೋಡ್ರಿ, ಭಾಳ ಪುರಾತನ ಕಾಲದ ಗುಡಿ ಇದು. ನೋಡ್ರಿ, ಒಳಗಡೆ ಹಿಂಗೈತ್ರಿ ಕಾಳೇಶ್ವರ ಗುಡಿ ಇದು. ನೋಡ್ರಿ, ಇದು ನೋಡ್ರಿ ವೀರಭದ್ರೇಶ್ವರ ದೇವರು.
ಗಾಡಿ ಸುಮ್ಮನೆ
ನೋಡ್ರಿ, ಭಾಳ ಹಳೆಯ ಕಾಲದ ದೇವಸ್ಥಾನ ಇದು. ತುಂಬ ಪುರಾತನವಾದ ದೇವಸ್ಥಾನ ಇದು. ನೋಡ್ರಿ, ಈಶ್ವರ ಗುಡಿ ಅದು. ನೋಡ್ರಿ, ಇದು ಹಳೆಯ ಗುಡಿ ಇದು. ಭಾಳ ಪುರಾತನ ಕಾಲದ ಗಣೇಶ ಇದು. ನೋಡಿ, ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ, ಒಂಥರ ಖುಷಿ. ಒಂದೊಂದು ಶಿಲೆಗಳು ನೋಡಿ, ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಕಾಳೇಶ್ವರ ಗುಡಿ ಇದು. ಎಷ್ಟು ಹಳೆ ಗುಡಿ ಇದು ನೋಡಿ.
ನೋಡ್ರಿ, ಇದು ಎಷ್ಟು ಹಳೆ ಕಾಲದ ನೋಡ್ರಿ, ಕಲ್ಲಿಂದ, ತುಂಬ ಹಳೆ ಕಾಲದ ಗುಡಿ ಇದು. ನೋಡ್ರಿ, ಯಾವ ಥರ ಇದೆ ಅಂತ. ನೋಡ್ರಿ. ನೋಡಿ, ಎಷ್ಟು ಹಳೆ ಕಾಲದ ಗುಡಿ ಇದು ನೋಡ್ರಿ, ಭಾಳ ಹಳೆ ಕಾಲದ ಗುಡಿ ಇದು. ಯಾರಾದ್ರೂ ಕಾಳೇಶ್ವರ ಗುಡಿ ನೋಡ್ತಿದ್ರೆ ಕಮೆಂಟ್ ಹಾಕಿ. ನೋಡ್ರಿ, ನಮ್ಮ ಸಾಕ್ಷಾತ್ ಕಾಳೇಶ್ವರ ಬಂದಂಗೆ ಆಯ್ತು ರೀ. ಹಸು ಇಲ್ಲಿಂದ ಬಂತು ನೋಡ್ರಿ ಗುಡಿಯಿಂದ. ನೋಡ್ರಿ, ಈ ಹಳೆ ಕಾಲದ ನೋಡ್ರಿ ಇವೆಲ್ಲ. ನೋಡ್ರಿ, ಒಂದೊಂದು ಕಲ್ಲಿಗೆ ಎಷ್ಟು ಬೆಲೆ ಇರಬೇಕು. ಇದು ನೋಡ್ರಿ, ಇಲ್ಲೆಲ್ಲ ಬಟ್ಟೆ ಒಗ್ಯಕ್ಕೆ ಬರ್ತಾರೆ ಜನಗಳು. ಇದು ಬುಗ್ಗಿ ಅಂತಾರೆ ಹಳೇದು. ತೋರಿಸ್ತೀನಿ ನಿಮಗೆಲ್ಲಾನು ನೋಡಿ. ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಕಾಳ್ಗಿದಿದು. ನೋಡ್ರಿ, ಕಾಳ್ಗಿದಿದು ನೋಡ್ರಿ, ಎಷ್ಟು ಚೆನ್ನಾಗಿದೆ ಎಲ್ಲಾನು. ಈಗ ಅಲ್ಲೊಂದು ಒಂದು ಬುಗ್ಗಿ ದೇವಸ್ಥಾನ ಇದೆ, ತೋರಿಸ್ತೀನಿ ನಿಮಗೆ. ಇದು ಕಾಳಗಿ ಬುಗ್ಗೆ ನೋಡ್ರಿ ಇದು. ಯಾರು ಗೊತ್ತಿದ್ರೆ ಕಮೆಂಟ್ ಹಾಕಿ ನೋಡಿ.
ಮೊದ್ಲು ದಾರಿ ಇದ್ದಿಲ್ಲ, ಇವಾಗ ರೀಸೆಂಟ್ ಆಗ್ತಿರೋದು. ಈ ಕಾಂಪೌಂಡ್ ಇದ್ದಿಲ್ಲ.
ನೋಡ್ರಿ, ಇದು ಕಾಳಗಿ ಬುಗ್ಗೆ.
ಹೋಗ್ತಿದ್ರೇನ ಅಲ್ಲಿ ಒಳಗೆ ಹೋಗ್ತಿದ್ರ?
ನೋಡ್ರಿ.
ಇಲ್ಲ, ಇವಾಗಲ್ವಾ, ಅವಾಗ ಮೊದಲು ಹೋಗ್ತಾ ಇದ್ದ.